ನೋಡಿ ಫ್ರೆಂಡ್ಸ, ಇದು ಒಂದು ಬಣ್ಣದ ಕಾಯಿ ಅಂತ ಹೇಳ್ತಾರೆ ಇದಕ್ಕೆ. ಅವಾಗ ನಾವೆಲ್ಲ ಸಣ್ಣ ಇರುವಾಗ ಈ ಕಾಯಿಗಳನ್ನ ಯೂಸ್ ಮಾಡ್ತಾ ಇದ್ವಿ. ಆದರೆ ಈಗಿನ ಮಕ್ಕಳಿಗೆ ಇದ್ರ ಬಗ್ಗೆ ಪರಿಚಯ ಇರಲ್ಲ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ನಮ್ಮ ತೋಟದಲ್ಲಿ ಸಿಕ್ಕಂಥ ಒಂದು ಕಾಯನ್ನು ನಾನು ಇಟ್ಕೊಂಡು ಬಂದಿದ್ದೇನೆ ಇಲ್ಲಿ. ನೋಡಿ, ಅವಳು ವಿಷ್ಣುಪ್ರಿಯ ಅಂತ ಹೇಳಿ. ಹಾಯ್ ಮಾಡು ವಿಷ್ಣುಪ್ರಿಯ. ಹಾಯ್. ಇಲ್ಲಿ ನೋಡು, ಇದು ಇವಳೀಗ ಓಪನ್ ಮಾಡಿ ತೋರಿಸ್ತಾಳೆ ನಿಮಗೆ ಯಾವ ಥರ ಇದೆ ಏನು ಅಂತ. ನೋಡಿ ತೋರಿಸ್ತಾಳೆ ಅವಳು ಹೇಗಿದೆ, ಅವಳ ಕೈಯಲ್ಲಿ ಹೇಗೆ ಓಪನ್ ಮಾಡ್ತಾಳೆ ಅದನ್ನು, ಅದರೊಳಗೆ ಏನಿದೆ ನೋಡೋಣ. ಆಶ್ಚರ್ಯ ಆಗ್ತಿರ್ಬೋದು. ಇದು ಸ್ವಲ್ಪ ಯಾವ ಹಣ್ಣು ಥರ ಇದೆ ಅಂತ ಅನಿಸ್ತಿದೆ ನಿಮಗೆ. ನೋಡಿ ನೋಡಿ ಇಲ್ಲಿ ಓಪನ್ ಮಾಡಿದ್ಲು, ಅದ್ರಲ್ಲಿ ನೋಡಿ ವೈಟ್ ಕಲರು ಸೀಡ್ಸ್ಗಳು ನಿಮಗೆ ಕಾಣ್ತಿದೆ ತಾನೇ. ನೋಡಿ ಅದರ ಸೀಡ್ಸ್ ಹೇಗಿದೆ ಅಂತ ನೋಡಿ, ಸೀಡ್ಸ್ ಈ ಥರ ಇರುತ್ತೆ. ಅವಳು ಅದನ್ನ ಏನು ಮಾಡ್ತಾಳೆ ನೋಡೋಣ. ವಿಷ್ಣುಪ್ರಿಯ ಏನು ಮಾಡ್ತೀಯ ಅದನ್ನು? ತೆಗಿ, ಅದ್ರ ಬೀಜನ ತೆಗಿ, ಕೈಯಲ್ಲಿ ಹಾಕು ನೋಡೋಣ, ಕಲರ್ ಬರುತ್ತೆ ನೋಡೋಣ. ತೆಗಿ, ಕಲರ್ ಹಚ್ಕೋ, ಅದನ್ನು ಒತ್ತು ಸ್ವಲ್ಪ ಕೈಯಲ್ಲಿ ನೋಡು, ಕಲರ್ ಬರ್ತಿದೀಯಾ? ಹೌದು ನೋಡು, ನೋಡಿ ಹೇಗೆ ಕಾಣಿಸ್ತಿದೆ. ಅವಳು ನೋಡಿ ಕಲರ್ನ ಹಚ್ಕೊಳ್ತಾಳೆ. ಕಲರ್ ಹಚ್ಕೋ ನೋಡೋಣ, ಗುರಿಗೆಲ್ಲ ಹಚ್ಕೋ, ಹೇಗೆ ತೋರಿಸುತ್ತೆ ನೋಡೋಣ. ನೋಡಿ ಕಲರ್ ಹೇಗೆ ಬರ್ತಿದೆ ನೋಡಿ ಕಲರು. ಇದಕ್ಕೆ ಕಲರ್ ಕಲ ಬಣ್ಣದ ಕಾಯಿ ಅಂತ ಹೇಳೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬರ್ತಿದೆ, ರೆಡ್ ಕಲರು ನಂಗೆ ಕಾಣ್ತಿದೆಯಲ್ಲ ನಿಮಗೆ. ನೋಡಿ ಯಾವ ಕಲರ್ ಡಾರ್ಕ್ ಆಗಿ ಬರ್ತಿದೆ ನೋಡಿ, ಎಲ್ಲ ಕಲರ್ ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ. ಸೊ ಇದರಲ್ಲಿ ಮಕ್ಕಳಿಗೂ ಕೂಡ ಇದರ ಒಂದು ಪರಿಚಯನ ಮಾಡೋಣ ಅಂತ ಹೇಳಿ ಇದರ ಪುಟ್ಟ ವಿಡಿಯೋನ ನಿಮಗೆ ತೋರಿಸ್ತಾ ಇದ್ದೀನಿ. ಧನ್ಯವಾದಗಳು. ಕಲರ್ನ ತೋರಿಸು ವಿಷ್ಣುಪ್ರಿಯ. ನೋಡಿ ಇದಕ್ಕೆ ರಂಗಮಾಲಿ ಅಂತ ಕೂಡ ಕರೀತಾರೆ. ನೋಡಿ ಎಷ್ಟು ಚೆನ್ನಾಗಿ ಕಲರ್ಸ್ ಬರ್ತಿದೆ. ಇದಕ್ಕೆ ರಂಗುಮಾಲಿ ಅಂತಲೂ ಕೂಡ ಹೆಸರು ಕರೀತಾರೆ. ಬಣ್ಣದ ಕಾಯಿಗೆ ರಂಗುಮಾಲಿ ಅಂತಲೂ ಕೂಡ ಸಹ ಕರೀತಾರೆ.